ದ್ವಿತೀಯ ಪಿಯುಸಿ ಕನ್ನಡ ವಿಷಯದ ಮೊದಲ ಪದ್ಯ ಕದಡಿದ ಸಲಿಲಂ ತಿಳಿವಂದದೆ, ನಾಗಚಂದ್ರ ಬರೆದಂಥ ಒಂದು ಪದ್ಯ. ಸೀತೆಯನ್ನು ಅಪಹರಿಸಿ ಆಕೆಯನ್ನು ತನ್ನವಳಾಗಿ ಮಾಡಿಕೊಳ್ಬೇಕು ಅನ್ನುವಂಥ ರಾವಣನ ಮನಸ್ಸು ಯಾವ ರೀತಿ ಪರಿವರ್ತನೆ ಆಯಿತು ಅನ್ನುವಂಥದ್ದನ್ನು ಕಾವ್ಯದಲ್ಲಿ ಚಿತ್ರಿಸ್ತಾನೆ ನಾಗಚಂದ್ರ. ಈ ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು. ಮೊದಲು ಒಂದು ಅಂಕದ ಪ್ರಶ್ನೆಗಳು. ಸೀತೆಯನ್ನು ರಾವಣ ಎಲ್ಲಿ ಇರಿಸಿದ್ದನು? ಸೀತೆಯನ್ನು ರಾವಣ ಪ್ರಮದವನದಲ್ಲಿ ಇರಿಸಿದ್ದನು. ಎರಡನೆಯದು, ಯಾರನ್ನ ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು? ಉತ್ತರ, ರಾಮ ಲಕ್ಷ್ಮಣರನ್ನು ಕೊಲ್ಲುವುದಿಲ್ಲವೆಂದು ವಿದ್ಯಾದೇವತೆ ಹೇಳಿತು. ಮೂರನೇ ಪ್ರಶ್ನೆ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಬಹುರೂಪಿಣಿ. 4, ರಾವಣನು ಮಹಾಪೂಜೆಯನ್ನು ಎಲ್ಲಿ ಸಲ್ಲಿಸಿದನು? ರಾವಣನು ಜಿನಾಲಯದಲ್ಲಿ ಮಹಾಪೂಜೆಯನ್ನು ಸಲ್ಲಿಸಿದನು. ಪ್ರಶ್ನೆ 5, ರಾವಣನು ಯಾವ ರೀತಿ ಚಲಿಸದೇ ಇದ್ದನು? ರಾವಣನು ಧ್ರುಮಮಂಡಲದಂತೆ ಚಲಿಸದೇ ಇದ್ದನು. ಪ್ರಶ್ನೆ 6, ಮಯತನುಜೆ ಎಂದರೆ ಯಾರು? ಉತ್ತರ, ಮಯತನುಜೆ ಎಂದರೆ ಮಯರಾಜನ ಮಗಳು ಮಂಡೋದರಿ. ಪ್ರಶ್ನೆ 7, ರಾವಣನ ಆಗಮನವನ್ನು ಸೀತೆಗೆ ತೋರಿದವರು ಯಾರು? ರಾವಣನ ಆಗಮನವನ್ನು ಸೀತೆಗೆ ತೋರಿದವರು ಖಚರಕಾಂತೆಯರು. ಇಲ್ಲಿ ಖಚರಕಾಂತೆಯರು ಅಂದರೆ ರಾಕ್ಷಸನ ಪತ್ನಿಯರು ಅಂತಲೂ ಆಗ್ತದೆ, ವಿದ್ಯಾಧರ ಸ್ತ್ರೀಯರು ಅಂತ ಹೇಳಿನೂ ಆಗ್ತದೆ. ಖಚರಕಾಂತೆಯರು ಅಂತ ಬರೆದ್ರೆ ಸಾಕು. ಪ್ರಶ್ನೆ 8, ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು? ಉತ್ತರ, ರಾವಣನ ದಿವ್ಯವಾದ ವಸ್ತ್ರಭೂಷಣಗಳು, ರಾಜ್ಯಲಕ್ಷ್ಮಿ, ಆತನ ವಿದ್ಯೆ ಎಲ್ಲವನ್ನ ಸೀತೆ ಏನು ಅಂದರೆ ಹುಲ್ಲಿಗೆ ಸಮಾನ ಅಂತ ಭಾವಿಸ್ತಾಳೆ. ಒಂಬತ್ತನೇ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ರಾವಣನಿಗೆ ಸೀತೆಗೆ ಸಂಬಂಧಿಸಿದ ಭಾವನೆಯ ಬಗ್ಗೆ ವೈರಾಗ್ಯ ಮೂಡಿತು ಅಥವಾ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಪ್ರಶ್ನೆ 10, ಸೀತೆ ರಾವಣನನ್ನು ಏನೆಂದು ಬೇಡಿಕೊಂಡಳು? ಉತ್ತರ, ರಾಮಲಕ್ಷ್ಮಣರನ್ನು ಕೊಲ್ಲಬೇಕೆಂಬ ಯೋಚನೆಯನ್ನು ಮಾಡಬೇಡ ಅಂತ ಹೇಳಿ ಸೀತೆ ರಾವಣನನ್ನು ಬೇಡಿಕೊಂಡಳು. ಆಯುಷ್ ಪ್ರಾಣದವರೆಗೂ ಹೋಗದಿರುವಂಥ ಸೀತೆ ಕೇಳ್ಕೊತಾಳೆ. ಪ್ರಶ್ನೆ 11, ಯಾವಾಗ ಸೀತೆಯನ್ನು ರಾಮನಿಗೆ ಕೊಡುವೆನೆಂದು ರಾವಣ ಯೋಚಿಸುತ್ತಾನೆ?
ಯುದ್ಧ ಭೂಮಿಯಿಂದ ರಾಮಲಕ್ಷ್ಮಣರನ್ನು ಕರೆತಂದು ಸೀತೆಯನ್ನು ರಾಮನಿಗೆ ಕೊಡುವನೆಂದು ರಾವಣನು ಯೋಚಿಸುತ್ತಾನೆ. ಯುದ್ಧ ಮಾಡಿ ಯುದ್ಧದಲ್ಲಿ ರಾಮಲಕ್ಷ್ಮಣರನ್ನು ಸೋಲಿಸಿ ಆಮೇಲೆ ಆಕೆಯನ್ನು ಒಪ್ಪಿಸಬೇಕು ಅಂತ ರಾವಣ ಯೋಚನೆ ಮಾಡುವಂಥದ್ದು. ಪ್ರಶ್ನೆ 12, ಸೌಮಿತ್ರಿ ಎಂದರೆ ಯಾರು? ಸೌಮಿತ್ರಿ ಅಂದರೆ ಲಕ್ಷ್ಮಣ. ದಶರಥ ಮಹಾರಾಜನ ಎರಡನೇ ಪತ್ನಿ ಸುಮಿತ್ರೆ, ಸುಮಿತ್ರೆಯ ಮಗ ಲಕ್ಷ್ಮಣ, ಅದಕ್ಕೆ ಸೌಮಿತ್ರಿ ಅಂತ ಕರೀತಾರೆ. ಪ್ರಶ್ನೆ 13, ವಿಭೀಷಣ ಯಾರು? ವಿಭೀಷಣ ರಾವಣನ ತಮ್ಮ ಅಥವಾ ಸಹೋದರ ಅಂತ ಹೇಳಿ ಹೇಳ್ತೀವಿ. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಬಹುದಾದಂಥ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯವನ್ನು ಮೂಡಿದ ಸಂದರ್ಭವನ್ನು ವಿವರಿಸಿ. ರಾವಣನ ಸೊಕ್ಕಿನ ಮಾತುಗಳನ್ನು ಕೇಳಿ ಸೀತೆ ಮೂರ್ಛಿತಳಾದಳು. ಅವಳ ಈ ಸ್ಥಿತಿಯನ್ನು ಕಂಡು ರಾವಣನ ಮನಸ್ಸು ಪರಿವರ್ತನೆಗೊಂಡು ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಪ್ರಶ್ನೆ 2, ರಾವಣನ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ತನಗೆ ಬಹುರೂಪಿಣಿ ಸಿದ್ಧಿಯಾಗಿದೆ, ತನಗೆ ಯಾರಿಂದಲೂ ಯಾವ ರೀತಿಯಿಂದಲೂ ತೊಂದರೆಯಾಗದು, ಎಲ್ಲರನ್ನೂ ನಿಮ್ಮ ಮುಂದೆ ತಂದು ನಿಲ್ಲಿಸುತ್ತೇನೆ ಎಂದು ಪರಿಪರಿಯಾಗಿ ರಾವಣನು ಅಂತಃಪುರದ ಸ್ತ್ರೀಯರನ್ನು ಸಂತೈಸ್ತಾನೆ. ಪ್ರಶ್ನೆ 3, ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತು? ಬಹುರೂಪಿಣಿ ವಿದ್ಯೆಯು ರಾಮಲಕ್ಷ್ಮಣರನ್ನು ಕೊಲ್ಲುವುದಿಲ್ಲವೆಂದು ಉಳಿದ ಸೈನ್ಯದೊಂದಿಗೆ ಹೋರಾಡುವುದಾಗಿ ರಾವಣನಿಗೆ ಆಶ್ವಾಸನೆಯನ್ನು ಇತ್ತಿತು. ಪ್ರಶ್ನೆ 4, ಸೀತೆಯ ತಲ್ಲಣಕ್ಕೆ ಕಾರಣವೇನು? ಬಹುರೂಪಿಣಿ ವಿದ್ಯೆಯನ್ನು ಸಿದ್ಧಿಸಿಕೊಂಡಂಥ ಸೀತೆಯಲ್ಲಿಗೆ ರಾವಣ ಮನವೊಲಿಸಲು ಬರುತ್ತಿರುವುದನ್ನು ತಿಳಿದು ರಾವಣ ಮತ್ತೇನು ಹೇಳುವನು ಎಂದು ಯೋಚಿಸುತ್ತಿದ್ದಳು. ರಾವಣನು ತನ್ನಲ್ಲಿಗೆ ಬರುತ್ತಿರುವನೆಂಬ ಸುದ್ದಿಯೇ ಸೀತೆಯ ತಲ್ಲಣಕ್ಕೆ ಕಾರಣವಾಯಿತು. ಪ್ರಶ್ನೆ 5, ರಾವಣನು ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ಆಡಿದ ಮಾತುಗಳಾವವು? ಉತ್ತರ, ರಾವಣನು ಸೊಕ್ಕಿನಿಂದ ಸೀತೆಯನ್ನುದ್ದೇಶಿಸಿ ತನಗೆ ವಿದ್ಯಾಧಿದೇವತೆಯಿಂದ ಬಹುರೂಪಿಣಿ ವಿದ್ಯೆಯು ಸಿದ್ಧಿಸಿರುವುದಾಗಿಯೂ ಇನ್ನು ತನಗೆ ಅಸಾಧ್ಯವಾದುದೇನೂ ಇಲ್ಲ, ನೀನು ನಿನ್ನ ನೆಚ್ಚಿನ ರಾಮನ ಆಸೆಯನ್ನು ಬಿಟ್ಟು ನನಗೆ ಒಡಂಬಡು, ನನ್ನ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ನುಡಿದನು.
ಪ್ರಶ್ನೆ 6, ಈಗಲೇ ಸೀತೆಯನ್ನು ರಾಮನಿಗೊಪ್ಪಿಸಲು ರಾವಣನು ಬಯಸಲಿಲ್ಲವೇಕೆ? ಈಗಲೇ ಸೀತೆಯನ್ನು ರಾಮನಿಗೆ ಒಪ್ಪಿಸಿದರೆ ತನ್ನ ಪರಾಕ್ರಮವು, ಧೈರ್ಯವು, ಶೌರ್ಯ, ಖ್ಯಾತಿಯು ನಾಶವಾಗಿ ಹೋಗುತ್ತದೆ ಎಂದು ಭಾವಿಸಿ ರಾವಣನು ಸೀತೆಯನ್ನು ಈಗಲೇ ರಾಮನಿಗೊಪ್ಪಿಸಲು ಬಯಸಲಿಲ್ಲ. ಪ್ರಶ್ನೆ 7, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಉತ್ತರ, ತನ್ನ ಬಾಹುಬಲದಿಂದ ಎರಡೂ ಕಡೆ ಸೈನ್ಯವು ಹೊಗಳುವಂತೆ ಹೋರಾಡಿ ಕೊನೆಯಲ್ಲಿ ರಾಮಲಕ್ಷ್ಮಣರನ್ನು ರಥಹೀನರನ್ನಾಗಿ ಮಾಡಿ ಅವರನ್ನು ಕರೆತಂದು ತಾನೇ ರಾಮನಿಗೆ ಸೀತೆಯನ್ನು ಒಪ್ಪಿಸುತ್ತೇನೆ ಎಂದು ರಾವಣನು ಅಂತಿಮವಾಗಿ ನಿರ್ಧರಿಸುತ್ತಾನೆ. ಪ್ರಶ್ನೆ 8, ರಾವಣನು ತನ್ನ ಆಪ್ತರನ್ನ ಕುರಿತು ಏನೆಂದು ಹೇಳಿದನು? ರಾವಣನು ತನ್ನ ಆಪ್ತರನ್ನ ಕುರಿತು ಈ ರೀತಿ ಹೇಳಿದನು: ಸೀತೆಯು ತನ್ನ ಗುಣವನ್ನಾಗಲಿ, ದಿವ್ಯಾಭರಣವನ್ನಾಗಲಿ, ರಾಜ್ಯಲಕ್ಷ್ಮಿಯನ್ನಾಗಲಿ ಬಯಸದೆ ಅದನ್ನು ತನ್ನ ಕೈಯಲ್ಲಿ ಹುಲ್ಲುಕಡ್ಡಿ ಹಿಡಿದು ಅದನ್ನು ತೃಣ ಸಮಾನವೆಂದು ಸತಿಯನ್ನು ನಾನು ಹೇಗೆ, ಇಂತಹ ಗುಣವಂತೆಯಾದ ಸತಿಯನ್ನು ನಾನು ಹೇಗೆ ತಾನೇ ಪಾಪದ ದೃಷ್ಟಿಯಿಂದ ನೋಡಿ ಗುಣಹಾನಿ ಮಾಡಲಿ? ಕಾರಣವಿಲ್ಲದೆ ಕರ್ಮವಶದಿಂದ ಕಾಮಾಸಕ್ತಿಯನ್ನು ಹೊಂದಿ ತನ್ನ ವಂಶದ ಹಿರಿಮೆಯನ್ನು ಅಳಿಯುವಂತೆ ಮಾಡಿದೆ. ಪ್ರಾಣಪ್ರಿಯರಾದ ಇವರನ್ನಾಗಲಿಸಿ ಅವಿವೇಕಿಯಾದೆ. ಆ ಮಾನಿನಿಗೆ ದುಃಖವನ್ನು ತಂದೆ. ವಿಭೀಷಣನ ಹಿತನುಡಿಗಳನ್ನು ತಿರಸ್ಕರಿಸಿ ಅಭಿಮಾನದ ಕೇಡನ್ನು, ಹಿರಿತನದ ಬವಣೆಯನ್ನು, ಉತ್ತಮ ಗುಣವನ್ನು ಮರೆತೆ ಎಂಬುದಾಗಿ ಉದ್ವೇಗದಿಂದ ಹೇಳಿಕೊಂಡನು. ಈ ಥರನಾಗಿ ಮೊದಲ ಅಂಕದ ಮತ್ತು ಎರಡನೇ ಅಂಕದ ಪ್ರಶ್ನೆಗಳನ್ನು ನೋಡಿದ್ವಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮುಂದಿನ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಧನ್ಯವಾದಗಳು.